ಯಜಮಾನ್ರೆ,
ಏನೋ ಏನಾಯ್ತು?
ಇವಳು ನಾಗಣ್ಣನ ಹೆಂಡತಿ. ಮಕ್ಕಳ ಸಮೇತ ಬಾವಿ ಬಿದ್ದು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಿದ್ಲು. ನಮ್ಮವರೆಲ್ಲ ಸೇರಿ ಕಾಪಾಡಿದ್ರು.
ಯಾಕಮ್ಮ ಸಾಯುವಂಥದ್ದೇನಾಗಿದೆ ನಿನ್ಗೆ? ಅಂಥದ್ದೇನ್ ತಪ್ಪು ಮಾಡಿದ್ಯಾ?
ನಾನೇನ್ ತಪ್ಪು ಮಾಡಿಲ್ಲ ಸ್ವಾಮಿ. ನಮ್ಮ ಮನೆಯವರೇ ನನ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನನ್ನ ನನ್ ಮಕ್ಕಳನ್ನ ಸರಿಯಾಗಿ ನೋಡ್ಕೋತಾ ಇಲ್ಲ. ಇತ್ತೀಚೆಗೆ ಮನೆಗೂ ಬರ್ತಾ ಇಲ್ಲ. ಏನಾದ್ರೂ ಕೇಳಕ್ ಹೋದ್ರೆ ಹೊಡಿತಾರೆ ಸ್ವಾಮಿ.
ಹ್ಮ್,
ಯಾವಳನ್ನ ಇಟ್ಕೊಂಡಿದ್ದಾರೆ ಸ್ವಾಮಿ. ಅವಳ ಬಲೆಗ್ ಬಿದ್ದು ಮನೆಗ್ ಬರೋದನ್ನೇ ಮರ್ತ್ಬಿಟ್ಟಿದ್ದಾರೆ.
ಈಗ ಎಲ್ಲಿದ್ದಾನವನು?
ಅಯ್ಯ, ತಾಯಿ ಅಂತದ್ ಏನಾಗಿತ್ತು ಇವಳಿಗೆ? ಆ ಮಕ್ಳು ಮಕ ನೋಡ್ಕೊಂಡಾದ್ರು ಸುಮ್ಕಿರ್ಬಾರ್ದಾಗಿತ್ತಾ? ಅಯ್ಯೋ, ಏನೋ ಅಲ್ಲಿದ್ದಿದ್ದು ಪರವಾಗಿಲ್ಲ, ಇಲ್ದೆಲ್ಲ ಸತ್ತೋಗ್ತಾ ಇದ್ವಲ್ಲಮ್ಮ.
ಹೇಳೋ, ಮಾತಾಡೋ.
ನನ್ನ ಹೆಂಡತಿ ಮಕ್ಕಳ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಯಾವ ತಪ್ಪು ಮಾಡಿಲ್ಲ. ತಿನ್ನಕ್ ನನಗೆ ತೌಡಕ್ ಗತಿ ಇಲ್ಲ. ಹಂದಿ ಸಾಕೋಕ್ ಹೋಯ್ತೀನಿ ಯಜಮಾನ್ರೆ.
ಯಾವ ತಪ್ಪು ಮಾಡಿಲ್ಲ ಅಂತ ನಿನ್ ಮೇಲೆ ಆಣೆ ಇಡ್ತಾ ಇದ್ದಾನಲ್ಲಮ್ಮ.
ಅವಳು ಸಿಕ್ಕಿದಾಳಲ್ಲ ಸ್ವಾಮಿ, ನಾನ್ ಯಾಕ್ ಬೇಕು? ಸತ್ರೆ ಸಾಯ್ಲಿ ಅಂತ ಆಣೆ ಮಾಡ್ತವ್ರೆ.
ಹ್ಮ್, ಜಾಸ್ತಿ ಸುಳ್ಳು ಹೇಳೋನೆ ಆಣೆ ಪ್ರಮಾಣ ಇಡೋದು ಅಲ್ವೇನಾ?
ಇವಳು ಅನುಮಾನದ ಮೊಟ್ಟೆ ಯಜಮಾನ್ರೆ.
ಹ್ಮ್
ಹೊಟ್ಟೆ ಹಸ್ದಷ್ಟೇ ಊಟ ಮಾಡ್ತೀವಿ, ಅನ್ನ ಮಿಕ್ಕೋಯ್ತದೆ ಅಂತ ಮಾಡಿದ್ದೆಲ್ಲ ಉಣ್ಣಕ್ಕಾಯ್ತದೆ ಯಜಮಾನ್ರೆ.
ಹ್ಮ್ ಹ್ಮ್
ಮದುವೆ ಆಗೋಸದ್ರಲ್ಲಿ ಇಪ್ಪತ್ನಾಲ್ಕು ಗಂಟೆ ಇವಳು ಸೀರೆ ಮಾಸ್ದಂಗೆ ಇವಳು ಹಿಂದಿಂದನೇ ಬಿದ್ದಿರ್ತಿದ್ದೆ. ಈಗೊಸಿ ವಯಸ್ಸಾಯ್ತಲ್ಲ.
ಅಲ್ವಾ? ಮತ್ತೆ ಆಸೆ ಕಡಿಮೆ ಆಯ್ತು ಇಲ್ಲಿ, ಜಾಸ್ತಿ ಆಯ್ತು ಅಲ್ಲಿ.
ಇಲ್ಲ ಯಜಮಾನ್ರೆ, ನಿಜ ಹೇಳ್ತೀನಿ.
ಆ ಆಗ್ತೀನಿ ನೋಡು.
ನನ್ನ ನಂಬಿ ಸ್ವಾಮಿ. ಇವ್ರು ದಿನಾ ಬೆಳಗ್ಗೆ ಎಂಟು ಗಂಟೆಗೆ ಅವಳ ಹತ್ರ ಹೋಗ್ತಾರೆ, ಮತ್ತೆ ಮನೆ ಕಡೆ ಬರೋದೇ ಇಲ್ಲ.
ಹೋಗೋ ಟೈಮ್ ಏನೋ ಕರೆಕ್ಟು ಯಜಮಾನ್ರೆ, ಆದ್ರೆ ಮಲ್ಗಕ್ಕಲ್ಲ, ಕೆಲ್ಸಕ್ಕೆ ಹೋಯ್ತೀನಿ,
ಏನ್ ಕೆಲ್ಸ?
ಗಾಡಿ ಕಟ್ತೀನಿ, ಬಸ್ ಸ್ಟ್ಯಾಂಡ್ಗೆ ಹೋಯ್ತೀನಿ.
ಹ್ಮ್, ಬಸ್ ಸ್ಟ್ಯಾಂಡ್ಗೆ ಹೋಗೋ ಟೈಮ್ ಆಯ್ತು, ಗಾಡಿ ಕಟ್ಟು.
ಆಯ್ತು ಯಜಮಾನ್ರೆ.
ಕುದುರೆ ಕಣ್ಣು ಕಟ್ಟು. ಏಯ್, ಹಿಂದೆ ಬರೋ.
ಯಜಮಾನ್ರೆ ಆಯ್ತು ಯಜಮಾನ್ರೆ.
ಏ ಯಾಕೆ ಇಷ್ಟೊತ್ ಮಾಡ್ದೆ? ನಿಂಗೋಸ್ಕರ ಮೀನ್ ಸರ್ಮ.
ಏನೋ ಇದೇನಾ ನಿನ್ ಬಸ್ ಸ್ಟ್ಯಾಂಡು? ಇದೇನಾ ನಿನ್ ಪ್ಯಾಸೆಂಜರು?
ತಪ್ಪಾಯ್ತು ಯಜಮಾನ್ರೆ.
ಯಾಕಿಂತ ಕೆಲಸ ಮಾಡ್ತಿದೀಯ?
ಇವಳು ಹೊಟ್ಟೆನಲ್ಲಿ ಮಗು ಬಿದ್ಮೇಲೆ ಡಾಕ್ಟ್ರು ಸಂಸಾರದಿಂದ ಮೂರ್ ತಿಂಗಳು ದೂರ ಇರು ಅಂದ್ರು. ಆಗ ಇವಳು ಹತ್ರ ಆಗ್ಬಿಟ್ಲು. ಮಗು ಹೆಂಡತಿ ಮನೆಗ್ ವಾಪಸ್ ಬಂದ್ಮೇಲೆ ಇವಳನ್ನ ಬುಟ್ಟೆ ಬಿಟ್ಟಿದ್ದೆ. ಆದ್ರೆ ಎರಡನೇ ಮಗು ಬಾಣ್ತನಿಕೆ ಅಂತ ಇವಳು ತವ್ರ ಮನೆಗೆ ಹೋದ್ಮೇಲೆ ಮತ್ತೆ ಇವಳು ಹತ್ರ ಆಗ್ಬಿಟ್ಲು ಯಜಮಾನ್ರೆ.
ಹ್ಮ್ ಸಂಸಾರ ಅಂತ ಇದ್ಮೇಲೆ ಹೆಂಡತಿ ಅನಿಸ್ಕೊಂಡಿರೋಳು ಯಾವಾಗಲೂ ಪಕ್ಕದಲ್ಲಿರ್ಬೇಕು, ಇಲ್ದಿದ್ರೆ ಈಗಾಗುತ್ತೆ ಅಂತ ನೀನ್ ಹೇಳ್ತಾ ಇದೀಯ. ಸರಿ, ನಾಳೆ ನಿನ್ ಗಾಡಿಯಲ್ಲಾದ್ರೂ ಗುದ್ದಿ ನೀನ್ ಸೊಂಟ ಮುರ್ಕೊಂಡು ಮಂಚ ಹತ್ತದೆ ಅಂತ ತಿಳ್ಕೊ. ಆಗ ನಿನ್ ಹೆಂಡತಿ ನೀನು ಮಾಡಿರೋ ಕೆಲ್ಸನೇ ಅವಳು ಮಾಡಿದ್ರೆ ನೀನೇನ್ ಮಾಡ್ತೀಯ? ಏನೋ ಮಾಡ್ತೀಯಾ?
ಸಾಯಿಸ್ಬಿಡ್ತೀನಿ ಯಜಮಾನ್ರೆ.
ಯಾಕೆ ನಿನಗೊಂದ್ ನ್ಯಾಯ ಅವಳಿಗೊಂದ್ ನ್ಯಾಯನಾ? ಆ ಕೂಸೆ, ಗಂಡಸ್ಗೆ ಹೊಸಲ್ ದಾಟ್ಬೇಕು ಅನ್ನೋ ಯೋಚನೆ ಹುಟ್ಟದಾಗ್ಲೇ ಅದು ಜಗತ್ತು ಗೊತ್ತಾಗೋಗ್ಬಿಡುತ್ತೆ. ಅದೇ ಹೆಣ್ಣು ಹಾಗ್ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ದಾಟೋ ಹೊಸಲ್ಗಲ್ಲ, ಹೆಜ್ಜೆ ಇಡೋ ಭೂಮಿಗೂ ಗೊತ್ತಾಗಲ್ಲ. ಅರ್ಥ ಆಯ್ತಾ? ಕಟ್ಕೊಂಡಿರೋ ಹೆಂಡತಿ ಕಣ್ಣಲ್ಲಿ ನೀರ್ ತರಿಸ್ಬೇಡ. ಅದ್ ಯಾವತ್ತು ಯಾರಿಗೂ ಒಳ್ಳೇದ್ ಮಾಡಿಲ್ಲ. ಆಕೆನ್ ಚೆನ್ನಾಗಿ ನೋಡ್ಕೊ. ಆಕೆ ಚೆನ್ನಾಗಿದ್ರೆ ನೀನು ಚೆನ್ನಾಗಿರ್ತೀಯ, ನಿನ್ ಸಂಸಾರನೂ ನೆಟ್ಗಿರುತ್ತೆ.
ಇದೊಂದ್ಸಲ ಕ್ಷಮಿಸ್ಬಿಡಿ ಯಜಮಾನ್ರೆ.
ಹ್ಮ್ ಜಮೀನ್ ಎಷ್ಟಿದೆ?
ನಾಲ್ಕು ಎಕರೆ.
ಒಂದ್ ಎಕರೆ ನಾಯಕ್ಕೆ ಹೆಸರು ಬರ್ದ್ಕೊಡು.
ಹ್ಮ್.
ಇನ್ ಯಾವತ್ತು ನಿನ್ ಹೆಂಡತಿಗೆ ಕಷ್ಟ ಕೊಡ್ಬೇಡ. ನೀನು ಒಂದ್ ಹೆಣ್ಣು, ಅದ್ ಜ್ಞಾಪಕ ಇರ್ಲಿ.
ಹಾ ಹೇಳಿ.
ಸ್ವಾಮಿ, ಭವ್ಯವಾದ ಮುಹೂರ್ತ, ಪಂಚಮಿ ಭಾನುವಾರ ನಿಶ್ಚಿತಾರ್ಥಕ್ಕೆ ತುಂಬಾ ಒಳ್ಳೆಯ ದಿನ.
ನನಗೆ ಮದುವೆ ಇಷ್ಟ ಇಲ್ಲ ತಾತ.
ಯಾಕಮ್ಮ, ನೀನ್ ಇಷ್ಟಪಟ್ಟಿದ್ದಕ್ಕೆ ತಾನೇ ಎಂಗೇಜ್ಮೆಂಟ್ ವರ್ಗೂ ಬಂದಿರೋದು?
ಅವತ್ತು ವ್ಯಕ್ತಿ ನೋಡಿ ಒಪ್ಕೊಂಡಿದ್ವಿ, ಇವಾಗ ವ್ಯಕ್ತಿತ್ವ ತಿಳ್ಕೊಂಡು ಬೇಡ ಅಂತಿದ್ದಾರೆ.
ಅದ್ ಹೇಗಮ್ಮ ಈಗ ತಿಳಿಯಿತು?
ಮೊನ್ನೆ ಜಾತ್ರೆಲಿ ಅವನ್ ಬುದ್ಧಿ ಎಂತದ್ದು ಅಂತ ಗೊತ್ತಾಯ್ತು. ಒಂದು ಕಾರಕ್ ಕೊಡೋ ಬೆಲೆನ ತಾನ್ ಮದ್ವೆ ಮಾಡ್ಕೊಳ್ಳೋ ಹೆಣ್ಣು ಕೊಡ್ಲಿಲ್ಲ ಅಂತ ಗೊತ್ತಾದ್ಮೇಲೆ ಅವನ್ ಯೋಗ್ಯತೆ ಎಂತದ್ದು ಅಂತ ತಿಳ್ಕೊಳಕ್ಕೆ ಬೇರೆ ಕಾರಣ ಬೇಕಾಗಿಲ್ಲ.
ನೀನ್ ಸುಮ್ನೆ ಇರು. ನೋಡಮ್ಮ, ಹುಡುಗ ಕಾರಣ ಹೇಳಿ ಮದ್ವೆ ತಪ್ಪಿಸ್ಬೋದು. ಅವನು ಫಾರಿನ್ನಲ್ಲಿ ಬೆಳೆದಿರೋ ಹುಡುಗ, ಮದ್ವೆ ಆದ್ಮೇಲೆ ಸರು ಹೋಗ್ತಾನೆ. ಚಿಕ್ಕ ಚಿಕ್ಕ ಕಾರಣಗಳನ್ನು ಹೇಳಿ ಮದುವೆ ಬೇಡ ಅಂತ ಹೇಳೋದು ತಪ್ಪಾಗುತ್ತಮ್ಮ.
ಹೆಣ್ಣು ಮಕ್ಕಳು ಮದುವೆ ವಿಷಯದಲ್ಲಿ ಆರ್ಗ್ಯೂ ಮಾಡದೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಜೀವನ. ಪ್ರತಿಯೊಬ್ಬ ಮನುಷ್ಯನಲ್ಲೂ ತಪ್ಪಿರುತ್ತೆ. ತಪ್ಪುಗಳನ್ನೇ ಎಣಿಸ್ತಾ ಹೋದ್ರೆ ನಿನಗ್ ಗಂಡೇ ಸಿಗೋಲ್ಲ. ತಪ್ಪು ಮಾಡದೇ ಇರೋ ಗಂಡಂತೂ ಇಲ್ವೇ ಇಲ್ಲ.
ಯಾಕಿಲ್ಲ, ಇದಾನೆ ತಪ್ಪು ಮಾಡದೇ ಇರೋನು, ತಪ್ಪು ತಿಳಿದೇ ಇರೋನು, ಗುಂಡಿಗೆ ಇರೋನು, ಗಂಡಸು ಅನ್ಸ್ಕೊಂಡಿರೋನು, ಎಲ್ಲಕ್ಕಿಂತ ವ್ಯಕ್ತಿತ್ವದಲ್ಲಿ ದೊಡ್ಡವನೂ ಇದಾನೆ. ರಾಜ.
ಓಹೋ, ಬನ್ನಿ ಬನ್ನಿ. ಆ, ಅಮ್ಮ ಬನ್ನಿ.
ಏನಪ್ಪಾ?
ಇವರು ರಮಾದೇವಿ ಅಂತ, ಜಾತ್ರೆಯಲ್ಲಿ ಪರಿಚಯ ಆಯಿತು ಅಂತ ಹೇಳಿದ್ನಲ್ಲ, ಇವರು ಸೋದರ ಸೊಸೆನೇ ಮಹಾಲಕ್ಷ್ಮಿ.
ನಮಸ್ಕಾರ.
ನಮಸ್ಕಾರ.
ನೀವು ಮಾತಾಡ್ತಾರಿ, ನಾ ಈಗ ಬರ್ತೀನಿ. ಹಾ
ರಾಜ, ನಿನ್ನೆ ನೋಡಕ್ ಬಂದೆ.
ಬನ್ನಿ.
ಮಹಾಲಕ್ಷ್ಮಿನ ಮನುಷ್ಯಳಾಗ್ ಬದುಕಿಸಿದೀಯ, ಅವಳ ಮನಸ್ಸನ್ನು ಬದುಕಿಸ್ಬಿಡಪ್ಪ. ಇಷ್ಟ ಇಲ್ದೇ ಇದ್ರು ಮಕ್ಕಳಿಗೆ ಚಂದಮಾಮನ ತೋರಿಸಿ ಎರಡು ತುತ್ತ ಅನ್ನನ ಹೆಚ್ಚಿಗೆ ತಿನ್ನಿಸ್ಬೋದು. ಆದ್ರೆ ಹೆಣ್ಣಿಗೆ ಇಷ್ಟ ಇಲ್ದವನ್ ಜೊತೆ ಬಾಳ್ವೆ ಮಾಡುವಂತ ಬಲವಂತ ಮಾಡ್ಬಾರ್ದಪ್ಪ. ಮಹಾಲಕ್ಷ್ಮಿಗೆ ಮದುವೆ ಫಿಕ್ಸ್ ಆಗಿದೆ, ನಾಳೆನೇ ಎಂಗೇಜ್ಮೆಂಟ್. ನೀನ್ ನಾಳೆ ತಪ್ಪದೆ ಬರ್ಬೇಕು. ಅಕ್ಷತೆ ಕಾಳ ಹಾಕೋದಕ್ ಬರ್ತೀಯೋ, ಆಶ್ರಯ ಕೊಡೋದಕ್ ಬರ್ತೀಯೋ, ನಿನ್ನಿಷ್ಟ. ನಾನಿನ್ ಬರ್ತೇನೆ.
ಗಣಾನಾಂತ್ವಾ ಗಣಪತಿಗಂ ಅವಾಮಯಂ ಕವಿಂ ಕವೀತಾಮಪವಸ್ತ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸುತಾನಶೃಣ್ವನ್ನೋತವಸ್ತಿ ದಧಾತನಂ ಮಹಾಗಣಾಧಿಪತಯೇ ನಮಃ. ಆರಿದ್ರಾಚೂರ್ಣೋದಕೇನ ಸ್ತವಯಾಮಿ, ಕುಂಕುಮಚೂರ್ಣೋದಕೇನ ಸ್ತವಯಾಮಿ, ಪುಷ್ಪಮಾಲಿಕಾನಿ ಸಮರ್ಪಯಾಮಿ, ಅಕ್ಷತಾನಿ ಸಮರ್ಪಯಾಮಿ, ಅತಾಂಗ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ಓಂ ಆರಿದ್ರಾಚೂರ್ಣೋಲ್ ಕುಂಕುಮಾಕ್ಷತಾನಿ ಪುಷ್ಪಮಾಲಿಕಾನಿ ಸಮರ್ಪಯಾಮಿ, ಅತಾಂಗ ಪೂಜಾಂಚ ಕರಿಷ್ಯಾಮಃ. ಓಂ ಭುಃ ಗಣಪತಿಮಾವಾಯಾಮಿ, ಓಂ ಸುವೋ ಗಣಪತಿಮಾವಾಯಾಮಿ, ಓಂ ಹ ಗಣಪತಿಮಾವಾಯಾಮಿ, ಓಂ ಹಂ ಗಣಪತಿಮಾವಾಯಾಮಿ. ಮಹಾಗಣಪತಿ ದೇವತಾಭ್ಯೋ ನಮಃ. ಲಗ್ನ ಪತ್ರಿಕ ದೇವತಾ ಸುವರ್ಣ ಆರಿದ್ರಾ ಚೂರ್ಣೋದಕೇನ ಸೇಯಾಮಿ, ಸುವರ್ಣ ಕುಂಕುಮ ಚೂರ್ಣ ಸಮರ್ಪಯಾಮಿ, ಸುವರ್ಣ ಉಂಗ್ರಧಾರಣಂ ಕರಿಷ್ಯಾಮಃ. ಶುಭಮುಹೂರ್ತಸ್ತು ಮುಹೂರ್ತೋಸ್ತು ಇತ್ಯನುಗುಣಂತ ಮುಹೂರ್ತಸ್ತು ಮುಹೂರ್ತೋಸ್ತು. ಮನಸಾತ್ಯ ಸುವರ್ಣೋದಕೇನ ಸ್ತವಯಾಮಿ.
ಹಾ.
ಮಹಾಲಕ್ಷ್ಮಿ,
ಇಷ್ಟ ಇಲ್ಲಪ್ಪ, ನನಗೆ ಮದ್ವೆ ಇಷ್ಟ ಇಲ್ಲ.
ಈ ಪ್ರಕಾಶ್ ಇಷ್ಟ ಇಲ್ಲ. ಈಗ ಈ ಮದ್ವೆ ನಿಂತ ಹೋದ್ರೆ ನೀವು ಒಂದು ದಿನ ಮಾತ್ರ ನೋವು ಅನುಭವಿಸ್ತೀರ. ಈ ಸ್ಟುಪಿಡ್ ಫೆಲೋನ ಮದ್ವೆ ಆದ್ರೆ ನಾನ್ ಜೀವನ ಪೂರ್ತಿ ನೋವು ಅನುಭವಿಸ್ಬೇಕಾಗತ್ತಪ್ಪ.
Stupid? How dare you call me stupid? Stupid fellow ಅಂತ ಗೊತ್ತಿದ್ದು ನನ್ ಜೊತೆ ಯಾಕೆ ಮದುವೆ ಒಪ್ಕೊಂಡಿದ್ದೆ? ಆ ನನ್ನ ಫಾರಿನ್ ಇಂದ ಯಾಕೆ ಕರ್ಸಿದ್ರಿ? ಎಂಗೇಜ್ಮೆಂಟ್ ವರ್ಗೂ ತಗೊಂಬಂದು ಅವಮಾನ ಮಾಡ್ತೀರಾ? ನಿಮ್ಗೆ ಬರೀ ಕಲ್ಚರ್ ಇಲ್ಲ ಅನ್ಕೊಂಡಿದ್ದೆ, ನಿಮ್ ಮಗಳ ಕ್ಯಾರೆಕ್ಟರ್ ಕೂಡ ಸರಿ ಇಲ್ಲ.
ಕಾರ್ ಟೈರ್ ಕೊಡೋ ಬೆಲೆನು ಹೆಣ್ಣು ಕೊಡೋನಲ್ಲ ಅನ್ನೋದು ತಿಳ್ಕೊಳ್ಳೋದಕ್ಕೆ ನನಗೆಷ್ಟು ಟೈಮ್ ಬೇಕಾಯ್ತು. ಬಟ್ ನಿನ್ನ ವಿಷಯದಲ್ಲಿ ನನ್ನ ಮಗಳು ಕರೆಕ್ಟ್ ಡಿಸಿಷನ್ ತಗೊಂಡಿದ್ದಾಳೆ ಅಂತ ನನಗೀಗ ಗೊತ್ತಾಯ್ತು, ಈಗ ಗೊತ್ತಾಯ್ತು. ನನ್ನ ಮಗಳನ್ನ ನಾನು ತಂದೆಯಾಗಿ ಬೆಳೆಸ್ಲಿಲ್ಲ, ಫ್ರೆಂಡ್ ಆಗಿ ನೋಡ್ಕೊಂಡಿದ್ದೀನಿ. ನನಗೆ ಇವಳ ಸಂತೋಷ ಮುಖ್ಯ. ಇವಳ ಹತ್ರ ಅಳ್ತೀನಿ, ನಕ್ರೆ ನಗ್ತೀನಿ. ಆದ್ರೆ ತಮಾಷೆಗೂ ಯಾವತ್ತೂ ನಾನು ಇವಳನ್ನ ಅಳಿಸಿಲ್ಲ, ಯಾವತ್ತೂ ಅಳಿಸಿಲ್ಲ. ಚಿಕ್ಕಂದಿಂದ ಇವಳು ಏನ್ ಕೇಳಿದ್ರು ತಂದು ಕೊಟ್ಟಿದ್ದೀನಿ. ಇದು ಇವಳ ಜೀವನದ ಪ್ರಶ್ನೆ. ಈಗ ಇವಳು ಇವ್ರನ್ನ ಇಷ್ಟಪಟ್ಟಿದ್ದಾಳೆ. ಇವಳ ಆಸೆ ನೆರವೇರಿಸಬೇಕಾದ್ದು ತಂದೆಗೆ ನನ್ನ ಕರ್ತವ್ಯ. ಈ ಸಿಂಹ, ರಾಜ ನರಸಿಂಹ, ನನ್ನ ಅಳಿಯ. ಹಾ, ನನ್ನ ಅಳಿಯ. ಜಾಸ್ತಿ ಹೊಗಳಿದ್ರೆ ಅಳಿಯಂದರಿಗೆ ದೃಷ್ಟಿ ತಗಲುತ್ತೆ. ಇದೇ ಮುಹೂರ್ತಕ್ಕೆ ಇವ್ರ ಮದ್ವೆನ ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ತೀನಿ.